ಕ್ವಶನ್ ಪೇಪರ್ ಏನೋ ಶಾರ್ಟೇಜ್ ಅದಾವಂತ, ಹಂಗಾಗಿ ನಿಮ್ಗೆ ಕ್ವಶನ್ ಬೋರ್ಡ್ ಮ್ಯಾಗ ಬರಿತೀನಿ, ಆನ್ಸರ್ ಶೀಟ್ ಕೈಯಾಗ ಕೊಡ್ತೇನೆ ಎಲ್ಲಾರ್ಗು, ಆತಾ?
ಹಾ ಆಯ್ತ್ರಿ ಸರ್, ನಡಿತೈತಿ ತಗೋರಿ. ಇವಾಕಿ ಪಿಂಕಿ ನೀವ ಎಲ್ಲಾರ್ಗೂ ನಡಿತೈತಿ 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 ಅನ್ಕೊಂತ ನಿಂತು ಬಿಡ್ತಾಳೆ.
ನಮ್ಮನ್ ಸಿಗ್ಸಿಡ್ತಾಳ ಇಲ್ಲಿ.
ಎಲ್ಲಾರ್ಗು ಆನ್ಸರ್ ಪೇಪರ್ ಕೊಟ್ಟೇನಿ. ಈಗ ಕ್ವಶನ್ ಪೇಪರ್ ಶಾರ್ಟೇಜ್ ಇರೋದಕ್ಕ ಬೋರ್ಡ್ ಮ್ಯಾಗ ಬರಿತೇನೆ. ಕ್ವಶನ್ಸ್ ನೋಡಿ ಆನ್ಸರ್ಸ್ ಬರಿಬೇಕು ನೀವು.
ಹಾ ಹಾ ಆಯ್ತ್ರಿ ಸರ್.
ಹಾ ಓಕೆ. ಆಮೇಲೆ ಇನ್ನೊಂದೇನಂದ್ರ ಯಾರು ಕಾಪಿ ಮಾಡಂಗಿಲ್ಲ, ಒಬ್ರಿಗೊಬ್ರು ನೋಡಿ ಮಾತಾಡೋಂಗಿಲ್ಲ, ನೋಡಿ ಬರೆಯೋಂಗಿಲ್ಲ, ಕಾಪಿ ಚೀಟಿ ತೆಗೆದು ಬರೆಯೋಂಗಿಲ್ಲ, ಬುಕ್ ತೆಗೆದು ಬರೆಯೋಂಗಿಲ್ಲ. ಒಂದ ವೇಳೆ ಹಂಗೇನಾರ ಸಿಕ್ ಬಿದ್ರಿ ಎಳಕೊಂಡ ಹೋಕೇನೆ ಪ್ರಿನ್ಸಿಪಲ್ ಸರ್ ಕಡೆ. ಏನ ಡಿಂಗು, ನಿನಗೆ ಹೇಳಾಕತ್ತೇನೆ ನಾನೇ.
ಅಲ್ಲ, ನಾನು ಓದ್ಕೊಂಡು ಬಂದಿಲ್ಲ ಅನ್ನೋದು ಸರ್ ಹೆಂಗೆ ಗೊತ್ತಾತಪ್ಪ? ಹಾ, ಏನಾರ ಮಿಂಕಿ ಹೇಳಿಲ್ಲ ಮತ್ತೆ?
ಏನ ಡಿಂಗು, ಸುಮ್ಮನೆ ಕುಂತಿಯಲ್ಲ? ಕಾಪಿ ಗೀಪಿ ಏನಾರ ಮಾಡೋದು ಕಾಣ್ಬೇಕ, ಸೀದಾ ಸೀದಾ ಪ್ರಿನ್ಸಿಪಲ್ ಕಡೆ ಎಳ್ಕೊಂಡ್ ಹೋಗಿ ನಿಂದ ಟಿ ಸಿ ಕಿತ್ತ ಕೊಡ್ತೇನೆ.
ಇಲ್ರಿ ಸರ್, ಕಾಪಿ ಗಿಪಿ ಏನು ಮಾಡಂಗಿಲ್ರಿ ಸರ್.
ಓದ್ಕೊಂಡ್ ಬಂದಿಯೇನ ಇಲ್ಲ?
ಹಾ ಹಾ ಓದ್ಕೊಂಡು ಬಂದೇನ್ರಿ ಸರ್, ಎಲ್ಲ ಓದ್ಕೊಂಡು ಬಂದೇನ್ರಿ.
ಹಾ ಗೊತ್ತಾಕತ್ತಲ್ಲ ಈಗ ಓದ್ಕೊಂಡ್ ಬಂದಿಯೋ ಇಲ್ಲ ಅಂತೇಳಿ. ಏನೇ?
ಸರ್, ನಾನು ಅವ್ನ ನೋಡ್ಕೊಂತ ಇರ್ತೇನೆ ತೋರಿ, ಅದಕ್ಕೆ ಕಾಪಿ ಮಾಡ್ಲಾರ್ದಂಗ ನೋಡ್ಕೊಂತ ಇರ್ತೇನೆ ತೋರಿ ಸರ್ ನಾನು.
ಮೊದಲ ನಿಂದ ನೀ ಬರೀಪಾ, ಏನ ಆಮೇಲೆ ಅವಂದು ನೋಡುವಂತಿ, ಮೊದಲ ನಿಂದ ನೀ ಬರಿ.
ಹಾ ಆಯ್ತ್ರಿ ಸರ್.
ಹಾ ಕ್ವಶನ್ಸ್ ಬರಿತೇನೆ ಈಗ.
ಒಟ್ಟ ಸರ್ ನನ್ನ ಮ್ಯಾಗ ಕಣ್ಣ ಇಟ್ಟಾರ. ಅಲ್ಲ, ಇಷ್ಟು ದೂರ ಕುಂತ್ರು ನನ್ನ ಮ್ಯಾಗ ಕಣ್ಣಿಟ್ಟಾರ ನೋಡು ಸರ್. ನನ್ನ ಪಾಡಿಗೆ ನಾ ಕುಂತೇನು ಲಾಸ್ಟಿಗೆ, ಆದ್ರೂ ಡಿಂಗು ಅಂತ ನನ್ನ ಮ್ಯಾಗ ಕಣ್ಣಿಟ್ಟಾರ ನೋಡು. ಅಲ್ಲ, ಇವ್ರ ಮುಂದೆ ನಾಲ್ಕು ಮಂದಿ ಕುಂತಾರ ಇವ್ರು, ಇವರು ಓದ್ಕೊಂಡು ಬಂದಿಲ್ಲ, ಇವ್ರದ್ದು ಒಂದು ಮಾತು ಕೇಳಿಲ್ಲ ನೋಡು ಸರ್.
ಅಕ್ಷರ ತಿಳಿಯಾಕತ್ತಾವಲ್ಲ ಇವ?
ಹಾ ಗೊತ್ತಾಗಕತ್ತಾವ್ರಿ ಸರ್.
ಕರೆಕ್ಟಾಗಿ ನೀಟಾಗಿ ಕ್ವಶನ್ಸ್ ಬರ್ಕೋರಿ, ಆನ್ಸರ್ ಬರೀರಿ.
ಯಪ್ಪ, ಏನೇನ್ ಕ್ವಶನ್ ಲೇಪ ಇವು, ಒಂದು ಗೊತ್ತಾಗುವಲ್ಲ.
ಹೌದ್ಲೇ ಯಪ್ಪ, ಏನು ಓದೇ ಇಲ್ಲಲ್ಲಪ್ಪ ಇದನ್ನ. ಮತ್ತೆ ಈಗ ಹೆಂಗೆ ಮಾಡುದ್ಲೇ? ಸರ್ ನೋಡಿದ್ರೆ ಯಪ್ಪ ಕಾಪಿ ಮಾಡಬೇಡನಾಗತ್ತಾರ, ಈಗ ಏನು ಮಾಡುದು? ಇವ ಇವೇನೇವ ಇವು ಕ್ವಶನ್ ಹೊಸ್ತಾಗಿದ್ದಂಗ ಅದಾವಲ್ಲ, ಪಾಠದಾಗ ಅದಾವ ಏನು ಇಲ್ಲಿ ಇವು?
ವಾವ್, ಎಲ್ಲ ಈಸಿ ಅದಾವ ಕ್ವಶನ್. ಇವನ್ನ ಒಂದೆರಡು ಓದಿದ್ದೆ ನಾನು, ನೆನಪೈತ್ ನನಗೆ.
ಈಸಿ ಐತಿ ಕ್ವಶನ್.
ನನಗೆಲ್ಲ ಬರ್ತಾವ ಇವ ಆನ್ಸರ್. ಮಸ್ತ್ ಬರಿತೇನೆ ಈಗ ನಾ ಎಕ್ಸಾಮ್. ನಮ್ದೇನ್ಲೇ ಎಕ್ಸಾಮ್ ಇದೆ, ಹರ ಹರ ಗೋವಿಂದ ಅನ್ನ ಹೆಂಗಿದೆ?
Excuse me sir.
ಹಾ ಹೇಳ್ರಿ. ಪ್ರಿನ್ಸಿಪಲ್ ಸರ್ ಕರೆಯಕತ್ತಾರಿ, ನಿಮ್ಗೆ ಸ್ವಲ್ಪ ಅರ್ಜೆಂಟ್ ಐತಂತ್ರಿ. ಹಾ ಬಂದೆ ಬಂದೆ. ಇಲ್ಲಿ ನೋಡ್ರಿ, ಪ್ರಿನ್ಸಿಪಲ್ ಸರ್ ಕರೆಯಕತ್ತಾರಂತ ನಾನು ಹೋಗಿ ಬರ್ತೇನಿ. ಅಲ್ಲಿ ತನ ನೀವು ಎಕ್ಸಾಮ್ ಬರಿತಾ ಇರ್ಬೇಕು, ಕಾಪಿ ಮಾಡೋಂಗಿಲ್ಲ, ಈಗ ಹೇಳಾಕತ್ತೆ ನೋಡ್ರಿ.
ಹಾ ಆಯ್ತ್ರಿ ಸರ್, ಕಾಪಿ ಮಾಡಂಗನೇ ಇಲ್ರಿ ಸರ್ ನಾವು. ನಮಗೆ ಎಷ್ಟು ಬರ್ತೈತಲ್ರಿ ಸರ್, ಅಷ್ಟ ಬರಿತೇವ್ರಿ ಸರ್.
ಹೌದ್ರಿ ಸರ್, ನಮ್ಗೆ ಎಷ್ಟು ಬರ್ತೈತಲ್ರಿ ಸರ್ ಅಷ್ಟೇ ಬರಿತೇವ್ರಿ, ಒಂದು ಸ್ವಲ್ಪನೂ ಕಾಪಿ ಮಾಡಂಗಿಲ್ರಿ ಸರ್ ನಾವು. ಬೇಕಾದ್ರೆ ಫೇಲ್ ಆದ್ರೂ ನಡಿತೈತ್ರಿ ಸರ್, ಕಾಪಿ ಮಾತ್ರ ಮಾಡಂಗಿಲ್ರಿ ಸರ್ ನಾವು.
ಹೌದಾ, ನೋಡೇ ಬಿಡು ಹಂಗಂದ್ರ. ಈದ ಹೋಗಿ ಹಿಂಗ ಬರ್ತೇನೆ ವಾಪಸ್. ಏನ ಪಿಂಕಿ, ಸ್ವಲ್ಪ ಇವ್ರ ಮ್ಯಾಗೆಲ್ಲ ಕಣ್ಣ ಇಡಮ, ಹುಷಾರಿರ. ಯಾರು ಸ್ವಲ್ಪ ಆ ಕಡೆ ಈ ಕಡೆ ಹೊಳ್ಳಾಡ್ಯಾರ ಅಂದ್ರೂ ನೀ ಗಬಕ್ಕನ ಬಂದ ನನಗೆ ಹೇಳಬೇಕಿಲ್ಲ, ನಾ ಬಂದ ಮ್ಯಾಗ ನೀ ಹೇಳಬೇಕ, ಅವ್ರಿಗೆ ತಗೋತೇನೆ ಏರ್ಗೈ.
ಸರ್ ನೀವು ಹೋಗಿ ಬರ್ರಿ, ನಾ ಎಲ್ಲಾರನ್ನೂ ಅಬ್ಸರ್ವ್ ಮಾಡ್ಕೊಂತ ಇರ್ತೇನ್ರಿ ಸರ್.
ಹಾ ಹಾ ಸರಿ ಸರಿ. ದೊಡ್ಡ ದೊಡ್ಡ ಡೈಲಾಗ್ ಹೊಡೆದಾರ, ನೋಡ್ಕೊಂಡ್ ಬರಂಗಿಲ್ರಿ ಸರ್ ನಾವು, ಎಷ್ಟಿದ್ದಿದ್ದು ಅಷ್ಟ ಬರಿತೀವ್ರಿ ಸರ್ ನಾವು ಅಂತ ಹೇಳ್ಯಾರ. ನೋಡೇ ಬಿಡು ಅದನ್ನು. ಹಿಂಗೋಗಿ ಹಿಂಗ್ ಬರ್ತೇನೆ.
ಏ ಯಾರು ಕಾಪಿ ಮಾಡಂಗಿಲ್ಲ ಹೇಳಾಕತ್ತೆ ನೋಡ್ರಿ ಬಾಯ್ಸ್. ಹುಡುಗಿಯರಂತೂ ಯಾರು ಕಾಪಿ ಮಾಡಂಗಿಲ್ಲ, ನೀವ ಬಾಯ್ಸ್ ಐದು ಜನ ಅದಿರಲ್ಲ, ಐದು ಜನ ನೀವ ಕಾಪಿ ಮಾಡಾರ ಹೇಳಾಕತ್ತೇನಿ. ಯಾರು ಕಾಪಿ ಮಾಡಂಗಿಲ್ಲ, ಮಾತಾಡಂಗಿಲ್ಲ, ಅತ್ತಾಗಿತ್ತ ಹೊಳ್ಳಾಡಂಗಿಲ್ಲ. ಬಂದ್ ಕೂಡ್ಲೆ ಬರ್ತಾ ಸರ್ ಮುಂದೆ ಹೇಳಿಬಿಡ್ತೇನೆ, ಯಾರು ಹೊಳ್ಳಾಡಿರ್ತೀರಿ ಏನ. ನಾನೀಗ ಪರೀಕ್ಷೆ ಬರ್ಯಾಕ ಕುಂದಿರ್ತೇನೆ ಈಗ, ಅರ್ಥ ಆತ ನಿಮಗೆ? ಇದೇನ ಪಿಂಕಿ ನೀ ಹಿಂಗನ್ನಕತ್ತಿ? ಅಯ್ಯೋ ಪಿಂಕಿ, ಸರ್ ಮುಂದೆ ಹೇಳಂದ್ರ ಆತ್ವಾ ಅದು ಅಷ್ಟೇ, ಅದು ಒಂದೇ ಮಾತು ನಮ್ದು. ಹೌದಾ, ನೋಡೋಣ ತಗೋ. ಹಾ ನೋಡಿ ಬಿಡ ನೀನ ಪಿಂಕಿ. ಹಾ ಹಾ
ಹಾ ನೆನಪಾತ, ಮೊನ್ನೆ ಒಂದು ಬುಕ್ ಇಟ್ಟಿದ್ದೆ, ಕನ್ನಡ ಬುಕ್ ಕಪಾಟ್ನ್ಯಾಗ, ಇಲ್ಲೇ ಕ್ಲಾಸ್ನ್ಯಾಗ ಇಟ್ಟಿದ್ಯಾ, ಅದನ್ನ ತಕೊಂಬರ್ತಾನೆ. ಈ ವಿಷಯ ಸೂರ್ಯ ಹೇಳ್ತೇನೆ ತಡಿ.
ಎಕ್ಸಾಮ್ ಹೆಂಗ್ ಬರೀದಪ್ಪ, ದಂಗ ಬಡ್ದಂಗ ಆಗೈತಿ, ಒಂದು ಕ್ವಶನ್ ಅರ್ಥ ಆಗುವಲ್ವ.
ಸೂರ್ಯ, ಏ ಸೂರ್ಯ.
ಏನೆಲ್ಲ ಡಿಂಗು, ನನಗೆ ಯಾಕೆ ಗಂಟು ಬಿದ್ದಿ? ಅಲ್ಲ ನಾ ಏನು ಓದ್ಕೊಂಡ್ ಬಂದಿರ್ಲಿಲ್ಲ ಕರೆನು, ನಾನು ಕನ್ನಡ ಅಂತ ಅನ್ಕೊಂಡು ಓದ್ಕೊಳಕತ್ತಿದ್ದೆ, ಇವ ವಿಜಯನ ದಾರಿ ತಪ್ಪಿಸಿದ, ಹಂಗಾಗಿ ಇಂಗ್ಲೀಷ್ ಓದ್ಕೊಂಡ್ ಬಂದೇನ್ಲೇಪ್ಪ. ಒಂದ್ ವೇಳೆ ಸರ್ ಈಗ ಇಂಗ್ಲೀಷ್ ಪೇಪರ್ ಕೊಟ್ಬಿಟ್ಟಿದ್ರೆ ಟಕ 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 ಅಂತ ಬರೆದು ಬಿಟ್ಟಿರ್ತಿದ್ದೆ ನೋಡ್ಲಿ, ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ತೆಗೆದಿರ್ತಿದ್ದೆ. ಆದ್ರೆ ದಯವಿಟ್ಟು ಪಾ ಡಿಂಗು, ಸಾರಿ, ಕನ್ನಡ ಮಾತ್ರ ನಾನು ಓದ್ಕೊಂಡು ಬಂದಿಲ್ಲ, ನಿನಗೆ ತೋರ್ಸಾಕ ನಿನಗೆ ಕಾಪಿ ತೋರ್ಸಾಕ ಆಗಂಗಿಲ್ಲ. I am so sorry. ಮನ್ಸಿಗೇನು ಬೇಜಾರು ಮಾಡ್ಕೋಬೇಡ, ಏನು ಬಂದಷ್ಟು ಬರೀ ನೋಡೋಣ, ದೇವ್ರ ಮೇಲೆ ಭಾರ ಹಾಕು, ದೇವ್ರ ಕೈ ಬಿಡಂಗಿಲ್ಲ ತಗೋ. ಏನೇ?
ಅಯ್ಯೋ ಸೂರ್ಯ, ನಾನು ನಿನಗೆ ಅದಕ್ಕೆ ಕರೆದಿಲ್ಲ.
ಹಾ ಮತ್ತೆ ಎದಕ್ಕೆ ಕರ್ದಿ? ಮನ್ಯಾಂದೇನ ಕಷ್ಟ ಸುಖ ಮಾತಾಡ್ಬೇಕಂತ ಕರ್ದೇನೆ?
ತೋ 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 ತೋ, ನಾ ಹೇಳಿದ್ರ ಕೇಳ ಸೂರ್ಯ.
ಏ ಹೇಳು ಮರ, ಎಕ್ಸಾಮ್ ಟೈಮ್ ನೀ ಏನು ಗಂಟೆ ಬಿದ್ದಿ ಅಂತೀನಿ, ಅಲ್ಲಿ ಮೊದ್ಲ ಟೈಮ್ ಇಲ್ಲ, ಟೈಮ್ ರನ್ ಆಗಾಕತ್ತಲ್ಲಿ, ಎಕ್ಸಾಮ್ ಚಲೋ ಆಗೈತಿ, ಮೊದ್ಲ ನಮ್ದು ತಲೆ ಔಟ್ ಆಗೈತಿ, ನೀ ತಲೆ ತಿನ್ಬೇಡ ಅದ್ರಾಗ.
ಲೇ ಏನಂತ್ಲೆ ಒಂದು ಏನು ತಲೆ ತಿನ್ನಕತ್ತಾನವ ಡೆಂಗು? ನೀ ಏನ ಬರೀಲೇ, ಆದ್ರ ಅವ್ನು ತೋರ್ಸಕ್ ಹೋಗ್ಬೇಡ ನೋಡ, ಈಗ ಹೇಳತ್ತೆ ನಾನು ಸೂರ್ಯ.
ತೋ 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 ಸುಮ್ನಿರ್ಲಿ, ಏನೇ ಹೇಳಾಕತ್ತನವ, ಸುಮ್ನಿರು, ನಿನಗಂತೂ ನಾ ತೋರ್ಸಂಗಿಲ್ಲ, ನೀ ಸುಮ್ನಿರು ಆತಾ.
ಅಲ್ಲ ಇವನು ಕಡ್ಕೊಂಡು ನನ್ನ ಮ್ಯಾಗ ಬೀಳಕತ್ತಾನ ಇವ.
ಹ್ಮ್ ಹೇಳಪ್ಪ ಏನದು? ಅಗಲಿಂದ ನೋಡಕತ್ತಾನಿ, ಹಲ್ಲು ಇಲ್ಲಿಂದ ಇಲ್ಲಿ ತನ ತೆಗ್ದಿ, ಏನಪ್ಪ ಏನದ ಹೇಳ, ಗುಡ್ ನ್ಯೂಸ್?
ಏನಿಲ್ಲ, ಮತ್ತು ಮೊನ್ನೆ ಮೊನ್ನೆ ಅಂದ್ರೆ ಮೊನ್ನೆ ಅಲ್ಲ, ಒಂದು ಎರಡು ವಾರದಿಂದ ಕಪಾಟ್ನ್ಯಾಗ ಒಂದು ಹಳೆ ಬುಕ್ ಸಿಕ್ಕಿತ್ತು, ಕನ್ನಡ ಬುಕ್, ಅಲ್ಲೇ ಕಪಾಟ್ನ್ಯಾಗ ಇಟ್ಟಿದ್ದೆ ಇಲ್ಲೇ, ಅದನ್ನ ತೊಗೊಂಡ್ ಬರ್ಲೇನು? ಒಟ್ಟೂರು ಸೇರಿ ನೋಡ್ಕೊಂಡು ಬರೀನಲ್ಲ ಅದಿಲ್ಲ.
ಏನೋ ಬುಕ್ಕ, ಕನ್ನಡ ಬುಕ್ಕ ಎಲ್ಲಿದ್ಲೆ ತಗೊಂಬರೋಗ್ಲೆ ನೋಡೋಣ. ಏನ್ಲೇಪ ಬಿರಿ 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 ಬಿಸ್ಲಾಗ ಹುಯ್ಯೋ ಹುರ್ರೋ ಅಂತ ಮಳೆ ಹುಯ್ತೈತಲ್ಲ, ಹಂಗ ಹುಯ್ದಂಗತ್ತಲ್ಲೇಪ, ಕಿವಿಗೆ ತಂಪಾತ್ ನೋಡು.
ಹ್ಮ್ ತಂಬರಗ ತಂಬರಗ ಆಗಿರ್ಕೆ ಜಮಾಯಿಸೋಣಂತೆ.
ಹಾಂ ಹಾಂ ತರ್ತೇನೆ.
ಹಬ್ಬ ಡಿಂಗು ನಾ ಏನೋ ಅನ್ಕೊಂಡ್ಬಿಟ್ಟಿದ್ದೆ ನಡಿ, ವಿಲನ್ ಅನ್ಕೊಂಡ್ಬಿಟ್ಟಿದ್ವಿ. ಪಾಪ ಈಗ ನೋಡಿದ್ರವ ಆಪ್ತ ರಕ್ಷಕ ಆಗಿ ನಮ್ ಜೀವನ ಸಾಕಾಕತ್ತಾನ. ಪಾಪ ಅವನು ನಮ್ ದೋಸ್ತ ಅಂತ ನಾವ್ ಇನ್ಮ್ಯಾಗ ಅನ್ಕೋಬೇಕು.
ಹೌದೌದು, ಅವಂದು ಈ ಸಹಾಯನ ನಾ ಜೀವನ ಪೂರ್ತಿ ಮರೆಯುವುದಿಲ್ಲ.
ಬಡಾನ ತಂಬಾರೋ ಮರೆಯ ಡಿಂಗು. ಮತ್ತೆ ಪಿಂಕಿ ಗೊತ್ತಾತಂದ್ರ ಮುಗ್ದ ಹೋತ್ ನಮ್ನ ಐದು ಮಂದಿನ ಕುಂದರ್ಸಿ ಪೂಜಿನ ಮಾಡ್ತಾಳಾಕಿ.
ತಂದೆ ತಂದೆ ತಡಿ ಹುಡ್ಕ್ಯಾಡಕತ್ತೀನಿ. ಸಿಕ್ತನ್ಲೇ ಡಿಂಗು? ಹಾ ಹಾ ಸಿಕ್ತೆ ಸಿಕ್ತೆ.
ಹಬ್ಬ ಸಿಕ್ತಂತ ಯಪ್ಪ, ದೇವ್ರದಾನ ದೇವ್ರದಾನ ನಮ್ಮ ಪಾಲಿಗೆ ದೇವ್ರದಾನ.
ತಂದೆ.
ಬರೀಪ ಮತ್ತೆ ಇಲ್ಲೆಲ್ಲಾರು ಗುಂಪು ಕುಡಿ ಬರೀನಂತೆ, ಬಡ ಬಡ ಮುಗ್ಸೋನಂತೆ.
ಹಾ ಹಾ
ಹಗರ್ಕ ಚಲೋ ಮಾಡ್ಲೇ ಬರ್ಯಾಕ.
ಹಾ ಹಾ.